ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಒಂದು ವಾರ ಬಿಜೆಪಿ ಜೆಡಿಎಸ್ನ ಜಂಟಿ ಪಾದಯಾತ್ರೆ ನಡೆಯಿತು. ಸಮಾರೋಪ ಸಮಾವೇಶ ಕೂಡ ಮೈಸೂರಿನಲ್ಲಾಯಿತು. ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯ ಬಿಜೆಪಿಯ ನೇತೃತ್ವ ವಹಿಸಿಕೊಂಡ ನಂತರ ನಡೆದ ಅತಿ ದೊಡ್ಡ ಹೋರಾಟ. ಪಾದಯಾತ್ರೆ ಸಮಾವೇಶ ನಡೆದ ರೀತಿಗೆ ವಿಜಯೇಂದ್ರರಿಗೆ ಸಮಾಧಾನ ಆಗಿದೆ, ಆಗಿರುತ್ತೆ. ಆದರೆ ಟೆನ್ಷನ್ನು ಆ ಕಡೆ ಉತ್ತರ ಕರ್ನಾಟಕದ ಕಡೆಯಿಂದ ಬರ್ತಾ ಇದೆ. ನಾವೊಂದು ಪಾದಯಾತ್ರೆ ಮಾಡ್ತೀವಿ, ಈ ಮಾತು ಈಗೆಲ್ಲ ಬಂದಿರೋದು. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯ ಘೋಷಣೆ ಆದಾಗಲೇ ಯತ್ನಾಳ್ರು ಹೇಳೋದು, ಕೂಡಲ ಸಂಗಮದಿಂದ ಬಳ್ಳಾರಿ ತನಕ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ. ಈಗ ಅದಕ್ಕೆ ಸಂಬಂಧಿಸಿದ ಸಭೆ ನಡೆದಿದೆ. ನೋಡಿದ್ರೆ ಗೊತ್ತಾಗುತ್ತೆ ಇದು ವಿಜಯೇಂದ್ರ ವಿರುದ್ಧ ಇರುವ ಬಣದ ರೆಬೆಲ್ಸ್ಗಳ ಮೀಟಿಂಗ್ ಅಂತ. ರೆಬೆಲ್ ಮೀಟಿಂಗ್ ಇದು. ವಿಜಯೇಂದ್ರರ ನೇತೃತ್ವದಲ್ಲಿ ಇಂಡೈರೆಕ್ಟ್ಲಿ ಹೇಳ್ತಾರವ್ರು, ಯಾರೋ ಒಬ್ಬ ವ್ಯಕ್ತಿಯನ್ನ ಮೆರೆಸೋದಕ್ಕಲ್ಲ ನಮ್ಮ ಪಾದಯಾತ್ರೆ ಅಂತ. ವಿಜಯೇಂದ್ರರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಆಗಿದೆ. ಅದು ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಿಸಿ ಮೂಡ ಹಗರಣ ಮೈಸೂರಿಗೆ ಸೀಮಿತವಾಗಿರುವಂಥದ್ದು. ಆದರೆ ವಾಲ್ಮೀಕಿ ಹಗರಣ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಖರ್ಚು ಮಾಡೋದಕ್ಕೆ ಮೀಸಲಾಗಿಟ್ಟಿರುವ ದುಡ್ಡು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆಯಾಗಿರುವಂಥದ್ದು ಇಡೀ ರಾಜ್ಯಕ್ಕೆ ಸಂಬಂಧಿಸಿದ ವಿಷಯ. ಅದರ ವಿರುದ್ಧ ನಾವೊಂದು ಪಾದಯಾತ್ರೆ ಮಾಡ್ತೀವಿ ಅಂತ ತಯಾರಾಗಿದ್ದಾರೆ. ಬೆಳಗಾವಿಯಲ್ಲಿ ಸಭೆ ಕೂಡ ಆಗಿದೆ. ಬಿಜೆಪಿಯೊಳಗೆ ಬಂಡಾಯದ ಪಾಲಿಟಿಕ್ಸ್ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ ಈ ಸಭೆ. ಸೆಪ್ಟೆಂಬರ್ ಹದಿನೇಳರಿಂದ ಪಾದಯಾತ್ರೆಯ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ವಿಜಯೇಂದ್ರ ವಿರೋಧಿ ಬಣದ ಪಾದಯಾತ್ರೆ. Ramesh Jarkiholi, Yatnal, Limbavali, Pratap Simha, Anna Saheb Jolle, G M Siddeshwar, Kumar Bangarappa, B P Harish ಸೇರಿದಂತೆ ಹನ್ನೆರಡು ನಾಯಕರಿದ್ರು. ಎನ್ ಆರ್ ಸಂತೋಷ್ ಒಂದು ಕಾಲದ ಯಡಿಯೂರಪ್ಪನವರ ಪರಮ ಆಪ್ತ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅರಸೀಕೆರೆಯಿಂದ ಜೆಡಿಎಸ್ ಕ್ಯಾಂಡಿಡೇಟ್ ಆಗಿ ಸೋತ್ರು. ಆ ಎನ್ ಆರ್ ಸಂತೋಷ್ ಕೂಡ ಈ ಸಭೆಯಲ್ಲಿದ್ರು. ಆಕ್ಷನ್ ಪ್ಲಾನ್ ತಯಾರಾಗಿದೆ. ಮುಂದಿನ ಮೀಟಿಂಗ್ ಬೆಂಗಳೂರಲ್ಲಂತೆ, ಅದಾದ ಮೇಲೆ ಶಿವಮೊಗ್ಗದಲ್ಲೂ ಒಂದು ಮೀಟಿಂಗ್ ಮಾಡೋ ಪ್ಲಾನ್ ಇದೆಯಂತೆ. ಸಭೆಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಯತ್ನಾಳ್ರು ಮಾತಾಡ್ತಾ ಇದ್ದಾರೆ. ಯತ್ನಾಳ್ ಆರಂಭದಿಂದಲೂ ಯಡಿಯೂರಪ್ಪ ವಿರೋಧಿ, ವಿಜಯೇಂದ್ರ ವಿರೋಧಿ, ಅದರ ಬಗ್ಗೆ ದೂಸರಾ ಮಾತಿಲ್ಲ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ ಯತ್ನಾಳರ ಜೊತೆಗೊಂದು ರಾಜಿ ಮಾಡಿಕೊಳ್ಳುವ ಪ್ರಯತ್ನ ಶಕ್ತಿ ಮೀರಿ ಮಾಡಿದ್ರು. ಈ ಮನುಷ್ಯ ಏನು ಬಗ್ಲಿಲ್ಲ. ಜಿ ಎಂ ಸಿದ್ದೇಶ್ವರ್ ಲೋಕಸಭಾ ಚುನಾವಣೆಯಲ್ಲಿ ಪತ್ನಿ ಸೋತ ನಂತರ ಯಡಿಯೂರಪ್ಪ ವಿರೋಧಿಯಾಗಿದ್ದಾರೆ. ರಮೇಶ್ ಜಾರಕಿಹೊಳಿ ಯಡಿಯೂರಪ್ಪ ವಿಜಯೇಂದ್ರ ವಿರೋಧಿಯಾಗಿದ್ರು, ಇತ್ತೀಚೆಗೆ ಬಹಿರಂಗವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಅರವಿಂದ ಲಿಂಬಾವಳಿ ಮಾಜಿ ಶಾಸಕರು, ಮಾಜಿ ಸಚಿವರು, ಮೊನ್ನೆ ವಿಧಾನಮಂಡಲ ಅಧಿವೇಶನ ನಡೀತಾ ಇರುವ ಸಂದರ್ಭದಲ್ಲಿ ತುಂಬಾ ಉದ್ದನೆಯ ಟ್ವೀಟ್ ಹಾಕಿದ್ರು. ರಾಜ್ಯ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವ ಗೋಲ್ಡನ್ ಅಪಾರ್ಚುನಿಟಿ ನಮ್ಮ ಪಕ್ಷ ಕಳಕಂತು ಅನ್ನುವ ರೀತಿಯಲ್ಲಿ. ಪ್ರತಾಪ್ ಸಿಂಹ ಕೂಡ ಈ ಸಭೆಯಲ್ಲಿದ್ದರು, ಮಾಜಿ ಸಂಸದ ಪ್ರತಾಪ್ ಸಿಂಹ. ಹಿಂದೊಂದ್ಸಲ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಯತ್ನಾಳ್, ಜಾರಕಿಹೊಳಿ, ಕುಮಾರ ಬಂಗಾರಪ್ಪನವರ ಜೊತೆ ಪ್ರತಾಪ್ ಸಿಂಹ ಸಭೆ ಮಾಡಿದಾಗ ಬಂಡಾಯ ನಾಯಕರ ಸಭೆ ಅಂತ ಕರೆಯಲಾಯಿತು. ಅದಕ್ಕೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ರು. ಡಿಯರ್ ಮೀಡಿಯಾ, ಇದು ಬಂಡಾಯದ ಸಭೆ ಅಲ್ಲ ಅನ್ನೋ ಥರ. ಪ್ರತಾಪ್ ಸಿಂಹ ಈ ಸಭೆಯಲ್ಲಿದ್ರು. ಯಾರ್ಯಾರಿದ್ದದ್ದು ಹಾಗಿದ್ರೆ ಈ ಸಭೆಯಲ್ಲಿ? ಬಸನಗೌಡ ಯತ್ನಾಳ್, ವಿಜಯಪುರದ ಶಾಸಕ ಬಸನಗೌಡ ಯತ್ನಾಳ್, ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ, ಬಿ ಪಿ ಹರೀಶ್ ಶಾಸಕರು, ಪ್ರತಾಪ್ ಸಿಂಹ ಮಾಜಿ ಸಂಸದ, ಅರವಿಂದ ಲಿಂಬಾವಳಿ ಮಾಜಿ ಸಚಿವ, ಅಣ್ಣಾ ಸಾಹೇಬ್ ಜೊಲ್ಲೆ ಮಾಜಿ ಸಂಸದ, ಕುಮಾರ್ ಬಂಗಾರಪ್ಪ ಮಾಜಿ ಶಾಸಕ, ಜಿ ಎಂ ಸಿದ್ದೇಶ್ವರ್ ಮಾಜಿ ಸಂಸದರು, ಎನ್ ಆರ್ ಸಂತೋಷ್ ಯಡಿಯೂರಪ್ಪನವರ ಮಾಜಿ ಆಪ್ತರು. ಇಷ್ಟು ಜನ ಇದ್ರು ಸಭೆಯಲ್ಲಿ. ರಾಜ್ಯ ಬಿಜೆಪಿಯ ಬಗ್ಗೆ ಕೇಂದ್ರ ಬಿಜೆಪಿಗೆ ಈ ಮೂಲಕ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ಈ ಪಾದಯಾತ್ರೆಗೆ ಅನುಮತಿ ಕೊಡಬೇಕೋ ಕೊಡಬಾರ್ದು ಟೆನ್ಷನ್. ಒಪ್ಪಿಗೆ ಕೊಟ್ಟು ಪಾದಯಾತ್ರೆ ನಡೆದ್ರೆ ಸರ್ಕಾರದ ವಿರುದ್ಧ ಇನ್ನೊಂದು ದೊಡ್ಡ ಹೋರಾಟ ಆದಂಗಾಗತ್ತೆ, ನೋ ಡೌಟ್. ಆದ್ರೆ ಇನ್ನೊಂದು ಬಣ ಇದೆ ರಾಜ್ಯ ಬಿಜೆಪಿಯಲ್ಲಿ ಅಂತ ಒಪ್ಕೊಂಡಂಗಾಗತ್ತೆ. ಒಪ್ಪಿಗೆ ಕೊಡದಿದ್ರೆ ವಿಜಯೇಂದ್ರ ವಿರೋಧಿ ಬಣದ ಆಕ್ಟಿವಿಟೀಸ್ ಇನ್ನೂ ಜಾಸ್ತಿ ಆಗ್ತವೆ. ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಾಗಿರುವ ವಿಷಯ ಇದು. ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ ಅವರನ್ನ ದೆಹಲಿಗೆ ಕರೆಸ್ಕೊಂಡು ಮಾತಾಡ್ತಾರೆ ಅನ್ನೋದೊಂದು ಸುದ್ದಿ ಇದೆ. ದೆಹಲಿ ಮಟ್ಟದಲ್ಲಿ ಬಗೆಹರಿಸೋ ಪ್ರಯತ್ನ ಆಗತ್ತಂತೆ. ಸೆಪ್ಟೆಂಬರ್ ಹದಿನೇಳು ಅನ್ನುವ ಒಂದು ಡೇಟ್ ಓಡಾಡ್ತಾ ಇದೆ. ಸೆಪ್ಟೆಂಬರ್ ಹದಿನೇಳರಿಂದ ಪಾದಯಾತ್ರೆ ಆರಂಭಿಸುವ ಉದ್ದೇಶ ಇದೆಯಂತೆ ಇವರಿಗೆ. ಅದ್ಯಾಕೆ ಆ ಡೇಟೋ ಗೊತ್ತಿಲ್ಲ. ಇದರ ಬಗ್ಗೆ ಯತ್ನಾಳ್ರು ಮಾತಾಡಿದ್ದಾರೆ, ಲಿಂಬಾವಳಿ ಮಾತಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರನ್ನ ಕೇಳಿದ್ರೆ ಆ ಸಭೆ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಇದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಉಸ್ತುವಾರಿಗಳಿರ್ತಾರೆ, ರಾಜ್ಯಾಧ್ಯಕ್ಷರಿರ್ತಾರೆ, ಅವ್ರು ನೋಡಿಕೊಳ್ತಾರೆ ಅಂದ್ರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಕೇಳಿಸ್ಕೊಳ್ಳಿ ಒಮ್ಮೆ.
ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಮೂಡ ಹಗರಣ ಏನೈತೆ, ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಒಂದು ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ. ಆದ್ರೆ
ಇವತ್ತು S C P T S P ಇಪ್ಪತ್ತೈದು ಸಾವಿರ ಕೋಟಿ, ನೂರ ಎಂಬತ್ತೇಳು ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನ ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ.
ಅದೊಂದು ಸರ್. ಇನ್ನೊಂದು
ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು. ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಮೂಡ ಹಗರಣ ಏನೈತೆ, ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಒಂದು ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ. ಆದ್ರೆ
ಇವತ್ತು S C P T S P ಇಪ್ಪತ್ತೈದು ಸಾವಿರ ಕೋಟಿ, ನೂರ ಎಂಬತ್ತೇಳು ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನ ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ.
ಅದೊಂದು ಸರ್. ಇನ್ನೊಂದು.
ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು. ನೋಡ್ರಿ.
ವಿಧಾನಸಭೆ ಚುನಾವಣೆಯಲ್ಲಿ ನಾವು ಹೀನಾಯವಾಗಿ ಸೋತಿದ್ದೇವೆ. ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮ ಸ್ಥಿತಿ ನಿರೀಕ್ಷೆ ಮೀರುವಷ್ಟು ಆಗದೇ ಇದ್ರೂ ಕೂಡ ಸ್ಥಿತಿ ಸ್ವಲ್ಪ ಸುಧಾರಣೆ ಆಗಿದೆ. ಭಾರತೀಯ ಜನತಾ ಪಕ್ಷವನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸುವ ದೃಷ್ಟಿಯಿಂದ ಸದೃಢ ಮಾಡಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಪಕ್ಷದಲ್ಲಿರ್ತಕ್ಕಂಥ ದೋಷಗಳನ್ನು ಸರಿಪಡಿಸಿಕೊಂಡು ಪಕ್ಷವನ್ನು ಬಲಪಡಿಸುವ ಸಲುವಾಗಿ ಈ ಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ವಾಲ್ಮೀಕಿ ನಿಗಮದ ಹಣದ ದುರುಪಯೋಗದ ಬಗ್ಗೆ ಮತ್ತು S C P T S P ಮೀಸಲಿಟ್ಟ ಹಣವನ್ನ ತಮ್ಮ ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಒಂದು ಸುದೀರ್ಘ ಹೋರಾಟ ಕೈಗೆತ್ತಿಕೊಳ್ಬೇಕನ್ನುವಂಥದ್ದು ಕೂಡ ಈ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಈ ಎಲ್ಲ ಸಂಗತಿಗಳನ್ನ ಹೈಕಮಾಂಡ್ಗೆ, ರಾಷ್ಟ್ರೀಯ ನಾಯಕತ್ವಕ್ಕೆ ತಿಳಿಸಬೇಕು. ಮೂಡ ಹಗರಣದ ಪಾದಯಾತ್ರೆ ರೀತಿನೇ ಇನ್ನೂ ಹೆಚ್ಚು ಪ್ರಭಾವಿಯಾಗಿ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಬಗ್ಗೆನೂ ಚರ್ಚೆ ಮಾಡ್ತಾ ಇದ್ದೀವಿ.
ನೀವೇನು ಒಂದು ಹನ್ನೊಂದು ಜನ ಮಾತ್ರ ಇದ್ದೀರಿ, ಇದರಿಂದ ನೀವು ಆಲ್ರೆಡಿ ಹೈಕಮಾಂಡ್ ತಿಳಿಸಿದ್ರಾ ಅಥವಾ ಇಲ್ವಾ? ಈ ಮೀಟಿಂಗ್ ಮಾಡ್ತಾ ಇದ್ರ ಹಾಂ, ಹನ್ನೆರಡು ಜನ.
ಹನ್ನೆರಡು ಜನ. ಹಾ, ಹನ್ನೊಂದಲ್ಲ, ಕಡಿಮೆ ಮಾಡಬೇಡ. ನಾನು ಪಕ್ಷದ ಹಿರಿಯ ನಾಯಕ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನನಗೆ ಪದ್ಧತಿಗಳ ಬಗ್ಗೆ ಗೊತ್ತಿದೆ, ಆ ಪದ್ಧತಿ ಅನುಸಾರ ಮಾಡ್ತಾ ಇದ್ದೀನಿ. ನಾವು ಈ ಪಾದಯಾತ್ರೆ ಮಾಡಬೇಕಲ್ಲ, ಸ್ವಲ್ಪ ಶಕ್ತಿ ತುಂಬ್ಕೋಬೇಕಲ್ಲ, ಅದಕ್ಕೆ ಆ ಪಾದಯಾತ್ರೆಗೆ ಹೋಗಿಲ್ಲ. ವಿಧಾನಸಭೆ.
ಏನು ಸರ್ ಇದು ಅಂದ್ರೆ ಏನು ಬಂಡಾಯ ಅಂತನಾ ಅಥವಾ ಏನು ಪರ್ಯಾಯ ಅಂತನಾ?
ನನಗೆ ಗೊತ್ತಿಲ್ಲ ಅವ್ರು ಯಾವಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಏನಂತ ಗೊತ್ತಿಲ್ಲ ನನಗೆ.
ಅಲ್ಲ, ಇವತ್ತು ಇವತ್ತೇ ಮಾಡ್ತಾ ಇದ್ದಾರೆ.
ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಉಸ್ತುವಾರಿಗಳು, ರಾಜ್ಯದ ಅಧ್ಯಕ್ಷರು, ಸಂಬಂಧಿಸಿದವರು ನೋಡ್ಕೊಳ್ತಾರೆ.
ಏನು ಸರ್ ಇದು ಅಂದ್ರೆ ಏನು ಬಂಡಾಯ ಅಂತನಾ ಅಥವಾ ಏನು ಪರ್ಯಾಯ ಅಂತನಾ?
ನನಗೆ ಗೊತ್ತಿಲ್ಲ ಅವ್ರು ಯಾವಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಏನಂತ ಗೊತ್ತಿಲ್ಲ ನನಗೆ.
ಅಲ್ಲ, ಇವತ್ತು ಇವತ್ತೇ ಮಾಡ್ತಾ ಇದ್ದಾರೆ.
ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಉಸ್ತುವಾರಿಗಳು, ರಾಜ್ಯದ ಅಧ್ಯಕ್ಷರು, ಸಂಬಂಧಿಸಿದವರು ನೋಡ್ಕೊಳ್ತಾರೆ.
ಇದೆಲ್ಲ ಆಗಿದ್ದು ನಿನ್ನೆ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.